ಹುಡುಗಿರ್ ಸಿನಿಮಾ ಯಾರೀ ನೋಡ್ತಾರೆ ಅಂತಿದ್ರು. ಸೊ ನನಗೆ ಅದನ್ನೇ ಸಿನಿಮಾ ಮಾಡಬೇಕು, ಫಸ್ಟ್ ಸಿನಿಮಾ ಮಾಡಬೇಕು ಅಂತ ಆಸೆ. ನನಗೆ ಡೈರೆಕ್ಷನ್ ಅವಕಾಶ ಸಿಕ್ತು ಆಲ್ರೆಡಿ ಅಂತ ಅಂದ್ಬಿಟ್ಟು ಅಷ್ಟೊತ್ತಿಗೆ ಆಲ್ರೆಡಿ ನನಗೆ ಮದುವೆ ವಯಸ್ಸು ಬಂದ್ಬಿಟ್ಟಿತ್ತು.
ಹಾಂ
ನಮ್ಮ ಅಪ್ಪ ಅಮ್ಮ ಬೇರೆ ಬಲವಂತ ಮಾಡ್ತಾಯಿದ್ರು. ಉಷಾ ಕಿರಣ್ ಮೂವೀಸು ರಾಮೋಜಿರಾವ್ ಕಂಪ್ನಿಯಿಂದನೇ ಕರೆಸಿ, ಬಟ್ ಅಲ್ಲೊಂದು ಟ್ವಿಸ್ಟ್ ಇತ್ತು.
ಹ್ಞೂ
ಆಮೇಲೆ ಒಂದು ಬೌಂಡೆಡ್ ಸ್ಕ್ರಿಪ್ಟು, ಬೌಂಡೆಡ್ ಸ್ಕ್ರಿಪ್ಟ್ ಇಲ್ದಲೇ ಅವ್ರು ಶೂಟಿಂಗ್ ಹೋಗ್ತಾ ಇರಲಿಲ್ಲ ಮಹೇಂದರ್ ಸರ್.
ಹಾಂ ಹಾಂ ಅದೊಂದಿತ್ತು. ಹಾಂ
ಹಂಸಲೇಖ ಅವ್ರ ಜೊತೆ ಬಂದಾಗ ಅಲ್ಲಿ ಒಂದು ಕಥೆ ಅಂದರೆ ಏನು, ಅದನ್ನು ಇಂಟ್ರೆಸ್ಟಿಂಗಾಗಿ ಸ್ಕ್ರೀನ್ ಪ್ಲೇ ಮಾಡೋದು ಹೆಂಗೆ, ಇಂಟ್ರೆಸ್ಟಿಂಗಾಗಿ ಡೈಲಾಗ್ಗಳು ಬರೆಯೋದು ಹೆಂಗೆ.
ಹ್ಞೂ
ರಣಧೀರ ನಾನು ಹೇಳಿದ್ನಲ್ಲ, ನಾನು ರಣಧೀರ ಫಿಲಮ್ ನೋಡ್ಬೇಕಾದ್ರೆ ಅವಾಗ ಚಿಗುರು ಹೊಡಿತಾ ಇತ್ತು, ನನಗೆ ಇನ್ನೂ ಆಸೆ ಡೈರೆಕ್ಟರ್ ಆಗಬೇಕು ಅಂತ. ರಣಧೀರ ಫಿಲಮ್ನ ಹತ್ತು ಸಲ ನೋಡಿದ್ದೀನಿ ನಾನು. ಅವ್ರು ಅವ್ರು ಕೇಳಲೇ ಇಲ್ಲ ಫಸ್ಟು, ಬೇಡ ಬೇಡ ಅಂದರೆ ಇದು ಮಾಡ್ಬಿಟ್ಟಿದ್ರು. ಆಮೇಲೆ ನಾನು ಆಚೆ ಬಂದು ಇನ್ನೊಂದು ಮತ್ತೆ ಇನ್ನೊಂದು ಜನ ಹುಡುಗರನ್ನ ಹುಡುಕ್ದೆ, ನನಗೆ ಯಾರು ತಲೆಗೆ ಹೋಗ್ತಾನೆ ಇಲ್ಲ.
ಹ್ಞೂ
ಅವನು ಆವಾಗಲೇ ಫಸ್ಟ್ ಶಾರ್ಟ್ಗೆ ಸೆಟಲ್ ಇದ್ದಾರಲ್ಲ ಚಪ್ಪಾಳೆ ಹೊಡೆದಿದ್ರು. ಏ ಹೊಸ ಹುಡುಗ, ಎಲ್ಲರಿಗೇನು ಹೊಸಬ ಅಂದರೆ ಏನೋ ಒಂದು ನರ್ವಸ್ ಆಗ್ತಾನೆ.
ಕರೆಕ್ಟು.
ಫಸ್ಟ್ ಶಾರ್ಟೇ ಲೆಂತಿ ಶಾರ್ಟ್ ಇಟ್ಟಿದ್ದೆ ನಾನು. ಸ್ಟಾರ್ಗಳ ಜೊತೆನೇ ಸಿನಿಮಾ ಮಾಡಬೇಕು, ಎಸ್ಟಾಬ್ಲಿಷ್ ಆ ಥರ ಯಾವುದು ಪ್ರಿಫಿಕ್ಸ್ ಆಗಿ ಏನು ಇರೋದಿಲ್ಲ.
ಅದೇ.
ನಾನು ನನಗೆ ಆ ಕತೆ ಆ ಕತೆ ಕನ್ವಿನ್ಸ್ ಆಗಿರಬೇಕು ಆಗಿರಬೇಕು ಆ್ಯಕ್ಟ್ರ್ ಕನ್ವಿನ್ಸ್ ಆಗಿರ್ಬೇಕು.
ಹ್ಞೂ
ನನಗೇನು ಸ್ಟಾರ್ಗಳ ಸಿನಿಮಾ ಆ ಸಿನಿಮಾ ಆ ಥರ ಏನು ಆಗಬೇಕಾಗಿಲ್ಲ, ಕತೆ ಚೆನ್ನಾಗಿದ್ರೆ ನಾನು ಫಿಲಮ್ ಮಾಡ್ತೀನಿ ಅಂತ ಒಂದು ಸ್ಟೇಟ್ಮೆಂಟ್ ಇತ್ತು ಅವ್ರದ್ದು
ಹ್ಞೂ
ಮೇಲ್ಮೇಲ್ ಪ್ರೀತಿ ಮಾಡೋದ್ ಹೇಗೋ ಗೊತ್ತಿಲ್ಲ ನನಗೆ, ಪ್ರೀತಿ ಹುಟ್ಟೋದೊಳಗಿಂದಾನೆ ಗೊತ್ತಿಲ್ವಾ ನಿನಗೆ?
ಟೂ ತೌಸಂಡ್ ಟೂನಲ್ಲಿ.
ಆಗಲೇ ಹೇಳಿದ ಕತೆ.
ಹೌದು, ಅವಾಗ ನಾನು ಫಸ್ಟ್ ಮಾಡಿದ ಕತೆನೇ moggina manasu ನನ್ನ ಲೈಫಲ್ಲಿ. ಬರೆದು ರೆಡಿ ಇಟ್ಕೊಂಡೆ, ಕತೆ ಇಟ್ಕೊಂಡಿದ್ದೆ ಅಲ್ಲ ಸಿನಿಮಾ ಮಾಡಬೇಕು ಅಂತ.
ಹ್ಞೂ ಓಕೆ.
ಅದನ್ನೇ ಎಲ್ಲರಿಗೂ ಪಿಚ್ ಮಾಡ್ತಾ ಇದ್ದೆ, ಯಾರು ಕೇಳೋಕೆ ರೆಡಿ ಇರಲಿಲ್ಲ.
ಹಾಂ
ಏ ಇದನ್ನ ಯಾರ್ರೀ ನೋಡೋರು,
ಹಾಂ ಹಾಂ ಹಾಂ
ಹುಡುಗಿರ್ ಸಿನಿಮಾ ಯಾರ್ರೀ ನೋಡ್ತಾರೆ ಅಂತಿದ್ರು. ಸೊ ನನಗೆ ಅದನ್ನೇ ಸಿನಿಮಾ ಮಾಡಬೇಕು, ಫಸ್ಟ್ ಸಿನಿಮಾ ಮಾಡಬೇಕು ಅಂತ ಆಸೆ. ಆಮೇಲೆ ಕತೆ ಕೇಳಿದ್ರು, ಅವ್ರಿಗೆ ಇಷ್ಟ ಆಯಿತು, ಎಲ್ಲ ಆಗಿ ಸಿನಿಮಾ ಇನ್ನೇನು ಟೇಕ್ ಆಫ್ ಆಗಬೇಕು ಅನ್ನೋ ಟೈಮಲ್ಲಿ ಅವ್ರ ಕಂಪ್ನಿದೇನೋ ಒಂದಷ್ಟು ಇಂಟರ್ನಲ್ ಸಮಸ್ಯೆಗಳಿಂದಾಗಿ ಅವ್ರ ಪ್ರೊಡಕ್ಷನ್ ನಿಲ್ಲಿಸ್ಬಿಟ್ಟು ನಿಲ್ಲಿಸಿದ್ರು. ಮತ್ತೆ ನಾವು ಆಮೇಲೆ ಸ್ವಲ್ಪ ಮತ್ತೆ ನಮ್ಮ ಸೈಕಲ್ ತುಳಿಯೋ ಕೆಲಸ ಮತ್ತೆ ಸ್ಟಾರ್ಟ್ ಆಯಿತು.
ಸಿನಿಮಾಗಳು ಸ್ಟಾರ್ಟ್ ಆಯಿತು.
ಅಷ್ಟೊತ್ತಿಗೆ ನಾನು ಅಸೋಸಿಯೇಟಾಗಿ ಕೆಲಸ ಮಾಡೋದು ನಿಲ್ಲಿಸ್ಬಿಟ್ಟಿದ್ದೆ. ಆಮೇಲೆ ಇದ್ರ ಮಧ್ಯದಲ್ಲಿ ಇನ್ನೊಂದು ಏನು ಅಂತಂದರೆ, ನನಗೆ ಡೈರೆಕ್ಷನ್ ಅವಕಾಶ ಸಿಕ್ತು ಆಲ್ರೆಡಿ ಅಂತ ಅಂದ್ಬಿಟ್ಟು ಅಷ್ಟೊತ್ತಿಗೆ ಆಲ್ರೆಡಿ ನನಗೆ ಮದುವೆ ವಯಸ್ಸು ಬಂದ್ಬಿಟ್ಟಿತ್ತು.
ಹಾಂ
ನಮ್ಮ ಅಪ್ಪ ಅಮ್ಮ ಬೇರೆ ಬಲವಂತ ಮಾಡ್ತಾಯಿದ್ರು. ಇನ್ನೇನು ಡೈರೆಕ್ಟರ್ ಆಗ್ಬಿಟ್ನಲ್ಲ, ದೊಡ್ಡ ಕಂಪ್ನಿ ಅವಕಾಶ ಕೊಟ್ಟಿದ್ದಾರೆ, ಅಡ್ವಾನ್ಸ್ ಎಲ್ಲ ಕೊಟ್ಬಿಟ್ಟಿದ್ರು, ಡೈರೆಕ್ಟರ್ ಆದೆ ನಾನು ಅಂದ್ಕೊಂಬಿಟ್ಟು ಅದೇನು ಕೂಸುಟ್ಟಕ್ಕೆ ಮುಂಚೆ ಗುಲಾಬಿ ಅಂದೆ ಅಂತಾರಲ್ಲ ಹಂಗೆ ಮದುವೆ ಅಲ್ಲ, ಹುಡುಗಿ ನೋಡಿ ಎಂಗೇಜ್ಮೆಂಟ್ ಮಾಡ್ಕೊಂಬಿಟ್ಟಿದ್ದೆ ಅಡ್ವಾನ್ಸ್ ತಗೊಂಡ ತಕ್ಷಣ.
ಹಾಂ ಮದುವೆ ಮಾಡಿದ್ರ? ಓಕೆ. ಹಾಂ
ಫಿಲಮ್ ರಿಲೀಸ್ ಆದ್ಮೇಲೆ ಮದುವೆ ಆಗ್ತೀನಿ ಅಂತ.
ಹಾಂ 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 ಈಗ ಕಾಯಲೇಬೇಕು ಮದುವೆ.
ಅಂದರೆ ಅಷ್ಟು ಓವರ್ ಭಯಂಕರ ಪ್ಲಾನಿಂಗು.
ಹಾಂ ಹಾಂ
ಸಿನಿಮಾದಲ್ಲಿ ಹೆಂಗೆ ಪ್ಲ್ಯಾನ್ ಮಾಡ್ತೀವಲ್ಲ ಸ್ಕೆಡ್ಯೂಲ್ಗಳನ್ನ, ಹಂಗೆ ಲೈಫ್ಗೂ ಪ್ಲ್ಯಾನ್ ಮಾಡಿಬಿಟ್ಟಿದ್ದೆ ಸ್ಕೆಡ್ಯೂಲ್. ಸೊ ಅಲ್ಲ, man proposes god Disposes ಅಂತಾರಲ್ಲ, ಹಂಗೆ ನಾವೊಂದು ಪ್ಲ್ಯಾನ್ ಮಾಡಿದ್ರೆ ಮೇಲ್ಗಡೆ ದೇವ್ರದ್ದೊಂದು ಪ್ಲ್ಯಾನ್ ಇರುತ್ತೆ ಅನ್ನೋ ಥರ ಪ್ರಾಜೆಕ್ಟ್ ಡ್ರಾಪ್ ಆಗೋಯ್ತು.
god dispose. ಹ್ಞೂ
ಸೊ ಬಿಟ್ಟು ಕಮಿಟ್ ಆಗಿಬಿಟ್ಟಿದ್ದೀನಿ, ಹುಡುಗಿ ಮದುವೆ ಬಿಡಂಗಿಲ್ವಲ್ಲ.
ಮದುವೆ ಆದೆ.
ಹ್ಮ್
ಮದುವೆ ಆಗಿ ಆ ಮಧ್ಯದಲ್ಲಿ ಸೈಕಲ್ ತುಳಿತಾ ನಡೀತಾನೆ ಇತ್ತು.
ಹ್ಮ್
ಬೇರೆ ಯಾರಿಗಾರು ಕತೆ ಹೇಳೋದು, ಒಪ್ಸೋದು, ಎಲ್ಲೋದ್ರೂ ಅದೇ ಸಮಸ್ಯೆ, ರಿಮೇಕ್ ಮಾಡು ರಿಮೇಕ್ ಮಾಡು ಅನ್ನೋರು.
ಹ್ಮ್
ನನಗಿಷ್ಟ ಇಲ್ಲ, ನಮ್ಮ ಸ್ವಂತ ಕತೆ ಕೇಳೋಕ್ಕೆ ಯಾರು ರೆಡಿ ಇಲ್ಲ. ಸೊ ಹಿಂಗೆ ಮತ್ತೆ ಎರಡು ಮೂರು ವರ್ಷ, ಒಂದು ಮೂರು ವರ್ಷ ಮತ್ತೆ ಹೋಯ್ತು, ಅವಕಾಶ ಸಿಗದಲ್ಲೇ.
ಹ್ಮ್ ಹ್ಮ್
ಆಮೇಲೆ ಮತ್ತೆ ಹೇಗೇನು ಅವರೇ ಕರೆಸಿದ್ರು, ಉಷಾ ಕಿರಣ್ ಮೂವೀಸು ರಾಮೋಜಿರಾವ್ ಕಂಪ್ನಿಯಿಂದನೇ ಕರೆಸಿ, ಇಲ್ಲ ನಾವು ಮತ್ತೆ ಪ್ರೊಡಕ್ಷನ್ ಮಾಡ್ತಾ ಇದ್ದೀವಿ ಇವಾಗ, ನೀವು ಕನ್ನಡದಲ್ಲಿ ಮಾಡೋಣ ಅಂತ ಇದ್ದೀವಿ, ನೀವೇ ಡೈರೆಕ್ಷನ್ ಮಾಡಿ ಅಂತ. ಬಟ್ ಅಲ್ಲೊಂದು ಟ್ವಿಸ್ಟ್ ಇತ್ತು, ಆ ಕತೆ ಬೇಡ, ಆ ಆ ಕತೆ ತುಂಬ ಕಾಸ್ಟ್ಲಿ, ಯಾಕೆಂದರೆ ಅವತ್ತಿಗೇನೆ ಅದು ಬಜೆಟನ್ನು ಡಿಮ್ಯಾಂಡ್ ಮಾಡ್ತಾ ಇದ್ದಂಥ ಕತೆ, ತುಂಬ ಕಾಸ್ಟ್ಲಿ ಆ ಕತೆ ಅದು.
ಹ್ಮ್ ಬೇ ಹಾಂ ಹಾಂ
ಅಷ್ಟು ಬಜೆಟಿನ ಸಿನಿಮಾ ನಾವು ಮಾಡೋಕ್ಕಾಗಲ್ಲ ಈಗ.
ಹ್ಞೂ
ಸೊ ನಾವೊಂದು ಕತೆ ಓಕೆ ಮಾಡಿದ್ದೀವಿ ಇಲ್ಲಿ, ಒಬ್ಬ ತೆಲುಗು ರೈಟ್ರದ್ದು, ಈ ಕತೆನ ನೀವು ಡೈರೆಕ್ಷನ್ ಮಾಡೋದಾದರೆ ನಿಮ್ಗೆ ಅವಕಾಶ ಕೊಡ್ತೀವಿ ಅಂದರು.
ಒರಿಜಿನಲ್ ಸ್ಟೋರಿನೇ?
Original story.
Okay.
ನಾನು ಓಕೆ ಅಂದೆ, ಸರ್ ನಾನು ರೀಮೇಕ್ ಮಾಡಲ್ಲ ಅಷ್ಟೇ, ಬೇರೆಯವ್ರ ಕತೆ ತೊಗೊಂಡು ನಾನು ಸ್ಕ್ರೀನ್ ಪ್ಲೇ ಮಾಡಿ ಮಾಡೋಕ್ಕೆ ನಂದೇನು ಅಬ್ಜೆಕ್ಷನ್ ಇಲ್ಲ ಅಂತೇಳಿ ಒಪ್ಕೊಂಡೆ ನಾನು.
ಹ್ಞೂ ಅದೇ ಸಿಕ್ಸರ್.
ಅದೇ ಸಿಕ್ಸರ್. ಸೊ ಅದ್ರ ಮುಖಾಂತರ ನನ್ನ ಸಿನಿಮಾ ಜರ್ನಿ ಅಂದರೆ ಟೂ ತೌಸಂಡ್ ಫೈವಲ್ಲಿ ಒಪ್ಕೊಂಡಿದ್ದು ಸಿನಿಮಾ.
ಹ್ಞೂ
ಅವರಿಗೆಲ್ಲ ಸ್ಕ್ರೀನ್ ಪ್ಲೇ ಕನ್ವಿನ್ಸ್ ಮಾಡಿ ಎಲ್ಲ ಮಾಡಿ ಶೂಟಿಂಗ್ ಮಾಡಿ ರಿಲೀಸ್ ಮಾಡೋಷ್ಟೊತ್ತಿಗೆ ಟೂ ತೌಸಂಡ್ ಸೆವೆನ್ ಆಯಿತು, ಎರಡು ವರ್ಷ.
ಎರಡು ವರ್ಷ. ಓಕೆ, ನೀವು ಮಹೇಂದರ್ ಜೊತೆ ಎಂಟೊಂಬತ್ತು ಸಿನಿಮಾ ಮಾಡಿದ್ರಿ ಡೈರೆಕ್ಟರ್ ಆಗಿ. ಡೈರೆಕ್ಟರ್ ಜೊತೆ ಒಂದು ಮ್ಯೂಸಿಕ್ ಡೈರೆಕ್ಟರ್ ಹಂಸಲೇಖ ಅವ್ರ ಜೊತೆ ಒಂದಷ್ಟು ಕೆಲಸ ಮಾಡಿದ್ರಿ. ಇಬ್ಬರಿಂದ ಒಬ್ಬ ನಿರ್ದೇಶಕನಾಗಿ ಏನು ಏನನ್ನ ಕಲ್ತ್ರಿ ಅಥವಾ ಯಾವ ಪಾಯಿಂಟ್ ಮಹೇಂದರ್ ಅವರಿಂದ ಈ ವಿಷಯ ನಾನು ಬಹಳವಾಗಿ ಒಬ್ಬ ನಿರ್ದೇಶಕನಾಗಿ ಕಲ್ತಿದ್ದು ಒಂದು ವಿಷಯನ, ಅಥವಾ ಹಂಸಲೇಖ ಅವರಿಂದ ಈ ಒಂದು ವಿಷಯನ ನಾನು ಎತ್ಕೊಂಡೆ ಅಥವಾ ಕಲಿತೆ ಅಂತ?
ಅಲ್ಲ, ಮಹೇಂದರ್ ಸರ್ ಜೊತೆ ಕಲ್ತಿದ್ದು ಡಿಸಿಪ್ಲಿನು, ತುಂಬ ಡಿಸಿಪ್ಲಿನ್ಡ್ ಡೈರೆಕ್ಟರ್ ಅವರು.
ಓಕೆ.
ಆಮೇಲೆ ಒಂದು ಬೌಂಡೆಡ್ ಸ್ಕ್ರಿಪ್ಟು, ಬೌಂಡೆಡ್ ಸ್ಕ್ರಿಪ್ಟ್ ಇಲ್ದಲೇ ಅವ್ರು ಶೂಟಿಂಗ್ ಹೋಗ್ತಾ ಇರಲಿಲ್ಲ ಮಹೇಂದರ್ ಸರ್.
ಹಾಂ ಹಾಂ ಅದೊಂದಿತ್ತು. ಹಾಂ
ಸೊ ಅದು ನಾನು ನಾನೀಗ ಇವತ್ತಿಗೂ ಅದನ್ನೇ ಫಾಲೋ ಮಾಡ್ತಾ ಇರೋದು.
ಹ್ಞೂ
ಸೊ ಅದು ಅವರಿಂದನೇ ಕಲ್ತಿರೋವಂಥದ್ದು. ಮತ್ತು ಟೆಕ್ನಿಕಲ್ ಆಸ್ಪೆಕ್ಟ್ಸು, ಸಿನಿಮಾ ಅಂದ್ರೇನು, ಶೂಟಿಂಗ್ ಅಂದ್ ಕ್ಯಾಮ್ರಾ ಅಂದ್ರೇನು, ಲೆನ್ಸ್ ಅಂದ್ರೇನು, ಫ್ರೇಮಿಂಗ್ ಅಂದ್ರೇನು, ಇದೆಲ್ಲವೂ ಅವ್ರ ಹತ್ರನೇ ಕಲ್ತಿದ್ದು.
ಹ್ಞೂ ಹ್ಞೂ
ಏನೇನು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಏನಿದೆ ಎಲ್ಲ ಅವ್ರ ಹತ್ರನೇ, ಅವ್ರ ಜೊತೆ ಕೆಲಸ ಮಾಡ್ತಾನೆ ನಾನೆಲ್ಲ ಕಲ್ತ್ಕೊಂಡಿರೋದು.
ಓಕೆ.
ಹಂಸಲೇಖ ಅವ್ರ ಜೊತೆ ಬಂದಾಗ ಅಲ್ಲಿ ನಿಜವಾಗ್ಲೂ ಒಂದು ಕಥೆ ಅಂದರೆ ಏನು, ಅದನ್ನು ಇಂಟ್ರೆಸ್ಟಿಂಗಾಗಿ ಸ್ಕ್ರೀನ್ ಪ್ಲೇ ಮಾಡೋದು ಹೆಂಗೆ, ಇಂಟ್ರೆಸ್ಟಿಂಗಾಗಿ ಡೈಲಾಗ್ಗಳು ಬರೆಯೋದು ಹೆಂಗೆ, ಪ್ರೆಸೆಂಟೇಷನಲ್ಲಿ ಆ ಸೀನನ್ನು ಹೊಸ ಥರ ತೋರಿಸೋದು ಹೆಂಗೆ, ಈ ಥರದ ಫೈನ್ ಟ್ಯೂನಿಂಗ್ ವರ್ಕ್ ಎಲ್ಲ ಏನಿದೆಯಲ್ಲ, ಅಂದರೆ ಈ ರೈಟಿಂಗಿಗೆ ಸಂಬಂಧಪಟ್ಟಿದ್ದು ಎಲ್ಲವನ್ನು ನಾನು ಹಂಸಲೇಖ ಸರ್ ಹತ್ರ ಕಲ್ತಿದ್ದು ಅವ್ರ ಜೊತೆ ಜರ್ನಿನಲ್ಲಿ.
ಹ್ಞೂ ಹ್ಞೂ ರೈಟಿಂಗ್ ವಿಚಾರ.
ರೈಟಿಂಗ್ ರೈಟಿಂಗಿಗೆ ಸಂಬಂಧಪಟ್ಟಿದ್ದು, ಅದು ಸ್ಕ್ರಿಪ್ಟ್ ರೈಟಿಂಗ್ ಆಗಿರ್ಬೋದು, ಹಾಡುಗಳ ಬರವಣಿಗೆ ಆಗಿರ್ಬೋದು, ಎಲ್ಲ.
ಹ್ಞೂ
ಹಾಡುಗಳು ಬಿಡಿ, ನಾನೇನು ಹಾಡುಗಾರ ಲಿರಿಕ್ ರೈಟರ್ ಆಗಬೇಕು ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ, ಅದು ಆಕ್ಸಿಡೆಂಟಲ್ಲಿ ಆಗಿದ್ದೀನಿ ಅಷ್ಟೇ.
ಹಾಂ, ಬಟ್ ಕಲ್ತ್ರಿ. ಹ್ಞೂ
ಬಟ್ ಸ್ಕ್ರಿಪ್ಟ್ ರೈಟಿಂಗ್ ಅಂದರೆ ಏನು ಅನ್ನೋದು, ಸ್ಕ್ರಿಪ್ಟ್ಗೆ ಸಂಬಂಧಪಟ್ಟಾಗಿ ಏನೇ ನಾನೆಲ್ಲ ಕಲ್ತಿದ್ದೀನಿ. ನಾನು ಸ್ವಲ್ಪ ಒಳ ಒಂದಷ್ಟು ಒಳ್ಳೆ ಫಿಲಮ್ ಮಾಡಿದ್ದೀನಿ ಅಂತ. ಅದರಿಂದ ಅವ್ರ ಪ್ರಭಾವ ತುಂಬ ಇದೆ.
ಹ್ಞೂ ಹ್ಞೂ
ಅಂದರೆ ಅವ್ರಿಗಿದ್ದಂಥ ಅವರೊಂದು ದೊಡ್ಡ ಯೂನಿವರ್ಸಿಟಿ ಯೂನಿವರ್ಸಿಟಿ ಥರ ಹಂಸಲೇಖ ಅವರು. ನೋಡು, ಅವ್ರು ಅವತ್ತಿನ ಕಾಲಕ್ಕೇನೆ ಈಗ ರಣಧೀರ, ನಾನು ಹೇಳಿದ್ನಲ್ಲ, ನಾನು ರಣಧೀರ ಫಿಲಮ್ ನೋಡ್ಬೇಕಾದ್ರೆ ಅವಾಗ ಚಿಗುರು ಹೊಡಿತಾ ಇತ್ತು ನನಗೆ ಇನ್ನೂ ಆಸೆ ಡೈರೆಕ್ಟರ್ ಆಗಬೇಕು ಅಂತ. ರಣಧೀರ ಫಿಲಮ್ನ ಹತ್ತು ಸಲ ನೋಡಿದ್ದೀನಿ ನಾನು.
ಹ್ಞೂ
ರವಿಚಂದ್ರನ್ ಫ್ಯಾನು, ಹಂಸಲೇಖ ಅವ್ರ ಫ್ಯಾನ್ ಅವತ್ತಿಗೆ ನಾನು.
ಹ್ಞೂ ಹ್ಞೂ
ಅದೇ ದಿನ ರಿಲೀಸ್ ಆಗಿರೋ ಇನ್ನೊಂದು ಸಿನಿಮಾ ಅವಳೇ ನನ್ನ ಹೆಂಡತಿ, ಬ್ಲಾಕ್ ಬಸ್ಟರ್, ಅದು ಸಿಲ್ವರ್ ಜುಬ್ಲಿ.
ಕಾಶಿನಾಥ್
ಕಾಶಿನಾಥ್ ಕಂಟೆಂಟಿಂದ ಬ್ಲಾಕ್ ಬಸ್ಟರ್, ಇದು ಮೇಕಿಂಗಿಂದ ಬ್ಲಾಕ್ ಬಸ್ಟರ್.
ಅಲ್ಲ, ಅವಳೇ ನನ್ನ ಹೆಂಡತಿ ದೊಡ್ಡ ದೊಡ್ಡ ಹಾಡುಗಳು ಹಿಟ್ಟಾಗಿತ್ತು.
ಹಾಂ, ಅದ್ರದ್ದು complete story, screen play, dialogue ಎಲ್ಲ ಹಂಸಲೇಖ ಅವರು. ಅದ್ಭುತವಾದ ಬರಹಗಾರ ಹಂಸಲೇಖ ಅವರು. ಬರೀ ಹಾಡು, ಲಿರಿಕ್ ಬರೆಯೋದು, ಮ್ಯೂಸಿಕ್ ಮಾಡೋದು ಅಷ್ಟೇ ಅಲ್ಲ, ಅದ್ಭುತವಾದ ಸ್ಕ್ರಿಪ್ಟ್ ರೈಟರ್ ಅವರು.
ಹೌದೌದು,
ಸೊ ಅವರೊಂಥರ ಯೂನಿವರ್ಸಿಟಿ ಇದ್ದಂಗೆ, ಅವ್ರ ಹತ್ರ ಅದನ್ನೆಲ್ಲ ಕಲ್ತಿದ್ದೀನಿ ನಾನು. ಅದು ನನ್ನ ಕೆರಿಯರಲ್ಲಿ ನನಗೆ ತುಂಬ ಹೆಲ್ಪ್ ಆಯಿತು.
ನೀವು ಹೇಳ್ದಂಗೆ ಕರೆಕ್ಟು. ಅವರು ಅವತ್ತಿನ ಕಾಲಕ್ಕೆ ಹಾಡುಗಳ ವಿಚಾರಕ್ಕೆ ಬಂದಾಗ ಹಂಸಲೇಖ ಅವ್ರನ್ನ ಮೀರ್ಸೋರೇ ಇಲ್ಲ.
ಹಾಂ ಹಾಂ ಅದು
ಸೊ ಆ ಪದ ಪ್ರಯೋಗಗಳು ಅವ್ರು ಮಾಡಿದಂಥದ್ದು ತುಂಬ ಸರಳವಾಗಿ ಅನಿಸಿದ್ರೂ ಕೂಡ ಅದು ಕೇಳುಗನಿಗೆ ಒಂದು ಹೊಸ ರೀತಿ ಅನ್ಸೋದು, ಸೌಂಡ್ಸ್ ಸೌಂಡ್ ಒಂದು ಬೇರೆನೆ ಅಂತ ಅನ್ಸೋದು. ಸೊ ಇನ್ನು ಟೂ ತೌಸಂಡ್ ಸೆವೆನ್ ಬಂದರೆ ಸಿಕ್ಸರ್ಗೆ ಸೊ ಅಲ್ಲೊಂದು ಜವಾಬ್ದಾರಿ ಇರುತ್ತೆ. ಅದು ಕೂಡ ಈ ನಿಮ್ಮ ನಿರ್ದೇಶನದ ಚೊಚ್ಚಲ ಸಿನಿಮಾದಲ್ಲಿ ನೀವು ಗೆಲ್ಲಬೇಕು, ಅದ್ರ ಜೊತೆ ಇನ್ನೊಬ್ಬ ಸ್ಟಾರ್ ನಟನ ಮಗನನ್ನ ಲಾಂಚ್ ಮಾಡಿದಾಗ ಅವನು ಅದ್ರ ಮೂಲಕ ಗೆಲ್ಲಬೇಕು ಅನ್ನುವಂಥದ್ದು ಒಂದು ಚಾಲೆಂಜಸ್ ಇರುತ್ತೆ. ಹೇಗಿತ್ತು ಈ ಸಿದ್ಧತೆ?
ಇಲ್ಲ, ಸಿಕ್ಸರು ಫಸ್ಟ್ ಕಂಡೀಷನ್ನೇ ರಾಮೋಜಿರಾವ್ ಅವ್ರದ್ದು ಆ ಕತೆ ಕೊಟ್ಟಾಗ ಫಸ್ಟ್ ಅವ್ರದ್ದೇ ಕಂಪ್ನಿದೇ ಫಸ್ಟ್ ಕಂಡೀಷನ್, ಹೀರೋ ಹೀರೋಯಿನ್ ಎಲ್ಲರೂ ಹೊಸಬರಾಗಿರ್ಬೇಕು ಅಂತ.
ಓಕೆ,
ನಾನು ಹೊಸಬನೇ ಅಲ್ವಾ ಡೈರೆಕ್ಟರ್ ಆಗಿ ಫಸ್ಟ್ ಪಿಕ್ಚರು, ಸೊ ನನಗೂ ಅದ್ರ ಬಗ್ಗೆ ಖುಷಿ ಇತ್ತು.
ಕರೆಕ್ಟ್, ಓಕೆ. ಹ್ಞೂ
ಸರಿ ಓಕೆ ಅಂದರೆ ಒಟ್ಟು ಹುಡುಕಾಟ ಅನ್ನೋದು ತುಂಬ ಲೆಂತಿ ಪ್ರಾಸೆಸ್ಸು. ಅಂದರೆ ಹೀರೋ ಕತೆ ನಾನು ಹೇಳಿದ್ನಲ್ಲ ಎರಡು ವರ್ಷ ಯಾಕಾಯಿತು ಅಂದರೆ ಅಡ್ವಾನ್ಸ್ ತೊಗೊಂಡು ನಾನು ಕತೆ ಮಾಡೋಕೆ ಒಂದು ಆರು ತಿಂಗಳಾಯಿತು ಸ್ಕ್ರೀನ್ ಪ್ಲೇ ಎಲ್ಲ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಅದಕ್ಕೆ ಹೀರೋ ಯಾರು ಅಂತ ಹುಡ್ಕೋಕೆ ಒಂದು ವರ್ಷ ಆಯಿತು, ಆರು ತಿಂಗಳಾಯಿತು.
ಸೊ ಹೀರೋನ ಅವ್ರೇನು ಸಜೆಸ್ಟ್ ಮಾಡಿರ್ಲಿಲ್ಲ?
ಇಲ್ಲ ಇಲ್ಲ, ಅಂದರೆ ಯಾರಾದರೂ ಒಬ್ಬ ಹೊಸ ಹುಡುಗ ನಿಮಗೆ ಸೂಟ್ ಆಗೋವಂಥವನನ್ನು ನೀವು ಹುಡುಕಿ ಸಜೆಸ್ಟ್ ಮಾಡಿ ಅಂತ ಹೇಳಿದರು.
ಓ ಹೌದಾ
ತುಂಬ ಆಡಿಷನ್ಗಳು ಅವತ್ತಿಗೆ ಮಾಡಿದ್ದೆ ನಾನಿಲ್ಲಿ. ಸೊ ಯಾವುದೂ ನನಗೆ ಸಮಾಧಾನ ಆಗಿರಲಿಲ್ಲ. ಕೊನೆಗೆ ಒಂದು ದಿವಸ ಪ್ರಜ್ವಲ್ನ ನೋಡಿದ ಮೇಲೆ ನನಗೆ ಕನ್ವಿನ್ಸ್ ಆಗಿದ್ದು, ಪ್ರಜ್ವಲ್ ಈ ಈ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಸೂಟ್ ಆಗ್ತಾನೆ, ದೇವರಾಜ್ ಅವ್ರ ಮಗ ಅಂತ. ಬಟ್ ನಾವು ಹೋಗಿ ಅಪ್ರೋಚ್ ಮಾಡಿದಾಗ ಇನಿಷಿಯಲಿ ಒಪ್ಪಲಿಲ್ಲ ದೇವರಾಜ್ ಸರು.
ಹೌದಾ?
ಹ್ಞೂ ಅಂದರೆ ಅವತ್ತಿಗೆ ಒಂದು ತುಂಬ ಚಿಕ್ಕ ಹುಡುಗ, ಹದಿನೆಂಟು ವರ್ಷ ಅಷ್ಟೇ ಪ್ರಜ್ವಲ್ಗೆ.
ಹೌದೌದು, ಭಯಂಕರ. ಹ್ಞೂ ಹ್ಞೂ
ಏ ಇಲ್ಲ Shashank ತುಂಬ ಚಿಕ್ಕವನು, ಇಷ್ಟು ಬೇಗ ಸಿನಿಮಾ ಇಂಡಸ್ಟ್ರಿ ಬೇಡ, ಅಟ್ಲೀಸ್ಟ್ ಡಿಗ್ರಿ ಗಿಗ್ರಿ ಎಲ್ಲ ಮುಗಿಲಿ ಅವನದು ಅಂತ ಅವರು.
ಇನ್ನು ಓದ್ತಾ ಇದ್ರು ಅವಾಗ. ಹ್ಞೂ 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 ಹ್ಞೂ
ಓದ್ತಾ ಇದ್ದ, B B M first year ಇನ್ನೂ ಅವನು ಅವಾಗ. ನಾನು ಸರ್ ಇಲ್ಲ ಕತೆ ತುಂಬ ಚೆನ್ನಾಗಿದೆ ಕೇಳಿ ಅಂತ. ಅವ್ರು ಅವ್ರು ಕೇಳಲೇ ಇಲ್ಲ ಫಸ್ಟು, ಬೇಡ ಬೇಡ ಅಂದರೆ ಇದು ಮಾಡ್ಬಿಟ್ಟಿದ್ರು. ಆಮೇಲೆ ನಾನು ಆಚೆ ಬಂದು ಇನ್ನೊಂದು ಮತ್ತೆ ಇನ್ನೊಂದು ಜನ ಹುಡುಗರನ್ನ ಹುಡುಕ್ದೆ, ನನಗೆ ಯಾರು ತಲೆಗೆ ಹೋಗ್ತಾನೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವನ್ನ ನೋಡಿದ ಮೇಲಿಂದ ಪ್ರಜ್ವಲ್ ಕರೆಕ್ಟಾಗಿದ್ದಾನಲ್ಲ, ಹೆಂಗೆ ಮಾಡೋದು ಹೆಂಗೆ ಮಾಡೋದು, ಇವ್ರು ಹೆಂಗೆ ಒಪ್ಸೋದು ದೇವರಾಜ್ ಸರ್ ಅಂದ್ಬಿಟ್ಟು ತಿರ್ಗಾ ಮತ್ತೆ ಅವ್ರ ಮನೆಗೆ ಹೋಗಿ, ಸರ್ ಒಂದ್ಸರಿ ಕತೆ ಕೇಳಿ, ಕತೆ ಇಷ್ಟ ಆಗಲಿಲ್ಲ ಅಂದರೆ ನಾನು ನಿಮ್ಮನ್ನು ಮತ್ತೆ ಅಪ್ರೋಚ್ ಮಾಡಲ್ಲ ಅಂತ ಹೇಳಿದೆ.
ಹ್ಞೂ ಹ್ಞೂ
ಅವರು ನನ್ನ ಮಗ ಬಿಡಂಗೆ ಕಾಣಲ್ಲ ಇವನು, ತಲೆ ತಿನ್ನೋದು ಅಂದ್ಬಿಟ್ಟು ಏನೋ ಕತೆ ತಾನೇ ಹೇಳ್ತಾನೆ, ಕೇಳ್ಬಿಟ್ಟು ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ರೆ ಹೋಗ್ತಾನೆ ಅಂತ ಅಂದ್ಬಿಟ್ಟು ಕತೆ ಕೇಳಕ್ಕೆ ಕೂತಿದ್ದವರು.
ಹಾಂ ಹಾಂ ಹಾಂ
ಆ ಕತೆ ಕೇಳ್ತಾ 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 ಅವ್ರು ಎಷ್ಟು ಖುಷಿಯಾದರು ಅಂದರೆ ಕತೆ ಮುಗಿಯೋ ಅಷ್ಟೊತ್ತಿಗೆ ಅಷ್ಟು ಎಕ್ಸೈಟ್ ಆಗ್ಬಿಟ್ರು.
ಓಕೆ.
ಎಕ್ಸೈಟ್ ಆಗಿ ಇಮಿಡಿಯೇಟ್ ಹೇಳಿದ್ರು, ಕತೆ ನಾನು ರೀಡಿಂಗ್ ಕೊಟ್ಟು ಮುಗ್ದಿದ ತಕ್ಷಣ, Shashank ನನಗೆ ಆ್ಯಕ್ಚುಲಿ ಪ್ರಜ್ವಲ್ ಯಾವ ಥರ ಒಂದು ದಿವಸ ಅವನ್ನ ಹೀರೋ ಮಾಡಲೇಬೇಕಿತ್ತು, ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಆದರೆ ನಾನೇ ಪ್ರೊಡಕ್ಷನ್ ಮಾಡಬೇಕು ಅಂತೇಳಿ ನಾನೇ ಒಬ್ಬ ಡೈರೆಕ್ಟರ್ನ ಫಿಕ್ಸ್ ಮಾಡಿ ಒಂದು ಕತೆ ಮಾಡಿಸ್ತಿದ್ರು ಇಷ್ಟು ಚೆನ್ನಾಗಿರೋ ಕತೆ ಮಾಡಿಸ್ತಿದ್ನೋ ಇಲ್ಲೋ ಗೊತ್ತಿಲ್ಲ ನನಗೆ.
ಹ್ಞೂ
ಅಷ್ಟು ಅದ್ಭುತವಾಗಿದೆ, ಒಬ್ಬ ಹೊಸ ಹುಡುಗನ ಲಾಂಚ್ ಮಾಡೋಕ್ಕೆ ತುಂಬ ಅದ್ಭುತವಾದಂಥ ಕತೆ ಇದು, ಆಯಿತು ಮಾಡಿ, ಅದೇನು ಮಾಡ್ತೀರೋ ಮಾಡಿ ಅಂತೇಳಿ ಒಪ್ಕೊಂಡ್ರು ದೇವರಾಜ್ ಅವರು.
ಹ್ಞೂ ಓಕೆ.
ಹಂಗೆ ಪ್ರಜ್ವಲ್ ಹೀರೋ ಆಗಿದ್ದು. ಸೊ ಅಲ್ಲಿಂದ ಆ ಜರ್ನಿ, ಆಮೇಲೆ ಸಿಕ್ಸರು ಅದೆಲ್ಲ ಆಯ್ತು ಅಷ್ಟೆ.
ಓಕೆ. ಸೊ ಅವತ್ತಿಂದ ಇವತ್ತಿಗೆ ನಿಮ್ಮ ಜರ್ನಿನೂ ಮುಂದುವರ್ಕೊಂಡು ಬಂದಿದೆ. ಈಗ ಇವತ್ತು ಪ್ರಜ್ವಲ್ ಮೊನ್ನೆ ಮಾತಾಡ್ತಾ ಇದ್ದೆ, ನಲ್ವತ್ತು ಸಿನಿಮಾ ಆಯ್ತಂತೆ. ಸೊ ಏನು ಅನ್ಸುತ್ತೆ, ಒಬ್ಬ ಹೀರೋನ ನೀವು ಹುಡುಕಿ ಲಾಂಚ್ ಮಾಡಿದಂಥ ಒಬ್ಬ ಒಂದು ಪ್ರತಿಭೆ ಇವತ್ತು ನಲವತ್ತು ಸಿನಿಮಾ ಮಾಡಿ ಹೀರೋ ಆಗಿ ನಿಲ್ಲೋದಿದೆಯಲ್ಲ, ಏನು ಅನ್ಸುತ್ತೆ ಒಬ್ಬ ಪ್ರಜ್ವಲ್ ಬೆಳವಣಿಗೆನ ಗಮನಿಸಿ?
Extreme Prajwal is extremely talented guy, extremely talented. ಆಮೇಲೆ ವೆರಿ ಗುಡ್ ಲುಕಿಂಗ್, ಹ್ಯಾಂಡ್ಸಮ್.
ಹ್ಞೂ
ಅವನು ಆವಾಗಲೇ ಫಸ್ಟ್ ಡೇ ಅವನು ಫಸ್ಟ್ ಶಾರ್ಟ್ಗೆ ಸೆಟಲ್ ಇದ್ದಾರಲ್ಲ ಚಪ್ಪಾಳೆ ಹೊಡೆದಿದ್ರು.
ಹ್ಞೂ ಹ್ಞೂ
ಏ ಹೊಸ ಹುಡುಗ, ಎಲ್ಲರಿಗೇನು ಹೊಸಬ ಅಂದ್ರೆ ಏನೋ ಒಂದು ನರ್ವಸ್ ಆಗ್ತಾನೆ.
ಕರೆಕ್ಟ್.
ಫಸ್ಟ್ ಶಾರ್ಟೇ ಲೆಂತಿ ಶಾರ್ಟ್ ಇಟ್ಟಿದ್ದೆ ನಾನು, ಫಸ್ಟ್ ಶಾರ್ಟ್ಗೆ ಎಲ್ಲ ಚಪ್ಪಾಳೆ ಹೊಡೆಯೋ ಥರ ಆ್ಯಕ್ಟ್ ಮಾಡಿದ್ದ ಅವನು.
ಹ್ಞೂ ಹ್ಞೂ
ಸೊ ಅದು ಅದು ಹೇಳಿದೆ, ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್ಡು. ಬಟ್ ಪ್ರಜ್ವಲ್ ಪೊಟೆನ್ಷಿಯಲ್ಗೆ ತಕ್ಕಂಥ ಒಳ್ಳೆಯ ಕಥೆಗಳು ಅದು ಇದು ಸಿಗ್ದಲೇ ಇರೋದ್ರಿಂದ ಇನ್ನೂ ಆತ ರೀಚ್ ಆಗಬೇಕಾಗಿರುವಂಥ ಹೈಟನ್ನು ಇನ್ನೂ ರೀಚ್ ಆಗೋಕ್ಕಾಗಿಲ್ಲ.
ವಿ ಹೌದು, ಕರೆಕ್ಟ್.
I'm sure ಅವತ್ತು ಒಂದು ದಿವಸ ಒಂದು ಒಳ್ಳೆ ಕತೆ ಸಿಕ್ಕಿದಾಗ ನಿಜವಾಗ್ಲೂ ಒಂದು ಟ್ಯಾಲೆಂಟ್ ಇನ್ನೂ ಎಕ್ಸ್ಪೋಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ನಿಮ್ಮ ಸಿನಿಮಾಗಳಿಂದ ಸಾಕಷ್ಟು ಜನಕ್ಕೆ ಲೈಫ್ ಸಿಕ್ಕಿದೆ. ಒಂದೆರಡು ಮೂರು ಹೆಸರುಗಳನ್ನ ತಗೊಳ್ಳೋದಾದ್ರೆ, ಒಂದು ಪ್ರಜ್ವಲ್, ಒಂದು ಯಶ್ ಅಂತ ಒಂದು ಪ್ರತಿಭೆ ಕನ್ನಡದಲ್ಲಿ, ಒಂದು ಎಲ್ಲೋ ಆ ಒಂದು ಹಾಡು ನಿಮ್ಮ ಮೊಗ್ಗಿನ ಮನಸ್ಸಲ್ಲಿ ಆ ಒಂದು ಹಾಡು ಇವತ್ತಿಗೂ ಹಾಂಟ್ ಮಾಡುತ್ತೆ. ಒಂದು ಅಜಯ್ ದೇವ್ ಅಜಯ್ ರಾವ್ ಅನ್ನುವಂಥ ಒಬ್ಬ ಕಲಾವಿದ, ಕೃಷ್ಣನ್ ಲವ್ ಸ್ಟೋರಿ ಅನ್ ಅನ್ನೋ ಸಿನಿಮಾ ಅಥವಾ ಕ್ಯಾರೆಕ್ಟರಿಂದನೇ ಅವರಿಗೊಂದು ಐಡೆಂಟಿಟಿ ಒಂದು ಬೇರೆನೇ ಸಿಕ್ತು. ಅಂದರೆ ಈ ಹೊಸ ಕಲಾವಿದರನ್ನ ಇಟ್ಕೊಂಡೇ ಎಕ್ಸ್ಪೆರಿಮೆಂಟ್ ಮಾಡುವಂಥದ್ದು ನಿರಂತರವಾಗಿ ಅದನ್ನು ಮಾಡೋಕೆ ಹೇಗೆ ಸಾಧ್ಯ?
ಈಗ ಬಿಗಿನಿಂಗಲ್ಲಿ, ಕೆರಿಯರ್ ಬಿಗಿನಿಂಗಲ್ಲಿ ಅಲ್ಲಿ Option ಇಲ್ಲ, ಏನು ಸಿಗುತ್ತೆ ಏನು ಸಿಗುತ್ತೋ ಅದನ್ನು ಮಾಡಬೇಕಿತ್ತು.
ಹ್ಞೂ ಹಾಂ that's what. ಹಾಂ ಬಟ್ ನಂತರನೂ ಹ್ಞೂ
ಅಲ್ಲ, ಅದಕ್ಕೆ ಕಾರಣ ಫಸ್ಟ್ ಕಾರಣ ನಿರ್ಮಾ. ಆಮೇಲೆ ನನಗೆ ಆ ಥರದ್ದು ಯಾವುದು ಬಯಾಸ್ಡ್ ಆಗಿಲ್ಲ ನಾನು.
ಹ್ಞೂ ಹ್ಞೂ
ಸ್ಟಾರ್ಗಳ ಜೊತೆನೇ ಸಿನಿಮಾ ಮಾಡಬೇಕು, ಎಸ್ಟಾಬ್ಲಿಷ್ ಆ ಥರ ಯಾವುದು ಪ್ರಿಫಿಕ್ಸ್ ಆಗಿ ಏನು ಇರೋದಿಲ್ಲ ನಾನು.
ಅದೇ ಹ್ಞೂ ಹ್ಞೂ
ನನಗೆ ಯಾರ ಜೊತೆ ಸಿನಿಮಾ ಮಾಡೋಕ್ಕೂ ಏನು ಪ್ರಾಬ್ಲಮ್ ಇಲ್ಲ. ನನಗೆ ಕತೆ, ಆ ಕತೆ ಕನ್ವಿನ್ಸ್ ಆಗಿರಬೇಕು ಆಗಿರಬೇಕು ಆ್ಯಕ್ಟ್ರ್ ಕನ್ವಿನ್ಸ್ ಆಗಿರಬೇಕು, ಅಷ್ಟೇ ನನ್ನ ಕ್ರೈಟೀರಿಯಾ.
ಅಷ್ಟೇ
ಆಮೇಲೆ ನಾನು ಯಾರು ದುಡ್ಡು ಹಾಕ್ತಾರೋ ಅವರು ಓಕೆ ಅಂತ ಅನ್ಬೇಕು, ಇಷ್ಟೇ ನನ್ನ ಕ್ರೈಟೀರಿಯಾ ಯಾವತ್ತಿಗೂ.
ಹ್ಞೂ
ಈಗ ಅವತ್ತಿಗೆ moggina manasu ನಾನು ಮಾಡಿದೆ ಅಂತ ಅಂದರೆ ಅಫ್ಕೋರ್ಸ್ moggina manasu ಮಾಡಬೇಕು ಅನ್ನೋ ನನ್ನ ಡ್ರೀಮ್ ಆಗಿತ್ತು. ಯಾಕೆಂದರೆ ಅದು ಫಸ್ಟ್ ಸಿನಿಮಾ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ಆಗಿರಲಿಲ್ವಲ್ಲ.
ಹಾಂ
ಈ ಥರ ಆಗಲೇ ಹೇಳಿ ಸ್ಟೋರಿ ಥರ ಚೇಂಜ್ ಆಗಿತ್ತು.
ಹ್ಞೂ
ಅದಾದ ಮೇಲೆ ಆ್ಯಕ್ಚುಲಿ ಕೃಷ್ಣಪ್ಪ ಅವ್ರನ್ನ ನಾನೇ ಹುಡ್ಕೊಂಡು ಹೋಗಿದ್ದು. ನನಗೆ ಆಸೆ, ಸಿಕ್ಸರ್ ಆಯಿತು, ರಿಲೀಸ್ ಆಯಿತು, ಹಿಟ್ ಆಯಿತು, ಹೆಸರು ಬಂತು, ಬೇರೆ ಒಂದು ಎರಡು ಮೂರು ಪ್ರೊಡ್ಯೂಸರ್ಗಳ ಆಫರ್ ಬಂತು, ಎಲ್ಲ ಈ ಥರ ಕಮರ್ಷಿಯಲ್ ಕ ಸಿನಿಮಾಗಳನ್ನ ಮಾಡೋದಕ್ಕೆ. ಪ್ರಜ್ವಲ್ ಜೊತೆಲೆ ಇನ್ನೊಂದು ಸಿನಿಮಾ ಮಾಡೋ ಆಫರ್ ಇತ್ತು. ಈ ಥರದ್ದೆಲ್ಲ ಇದ್ರು ನನಗೆ ಒಳಗಡೆ moggina manasu ಸಿನಿಮಾ ಆ ಕಥೆ ಮಾಡಬೇಕು ಅಂತ ಆಸೆ ನನಗೆ.
ಸಿ ನಿಮ್ಮೊಳಗಡೆ ಒಬ್ಬ ನಿರ್ದೇಶಕ ಅದನ್ನ ಕಥೆಯನ್ನು ಬಿಡಕ್ಕೆ ರೆಡಿ ಇರಲಿಲ್ಲ.
ಹಾಂ, ಬಿಡಕ್ಕೆ ರೆಡಿ ಇರಲಿಲ್ಲ.
ಓಕೆ.
ಸೊ ಆ ಟೈಮಲ್ಲೇ ಮುಂಗಾರು ಮಳೆ ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿತ್ತು.
ಹೇಟು.
ಸೊ ನನಗೆ ಒಂದು ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ನೋಡಿದ್ದೆ ಈ ಕೃಷ್ಣಪ್ಪ ಅವ್ರದ್ದು ಅನ್ನ, ಅದೊಂದು ಪತ್ರಿಕೆ ಇಂಟರ್ವ್ಯೂನಲ್ಲಿ, ಇಲ್ಲ ನನಗೆ ಸೊಸೈಟಿಗೆ ಒಳ್ಳೆ ಮೆಸೇಜ್ ಕೊಡುವಂಥ ಸಿನಿಮಾಗಳನ್ನು ಮಾಡಬೇಕು ಅಂತ ಆಸೆ, ನನಗೇನು ಸ್ಟಾರ್ಗಳ ಸಿನಿಮಾ ಆ ಸಿನಿಮಾ ಆ ಥರ ಏನು ಆಗಬೇಕಾಗಿಲ್ಲ, ಕತೆ ಚೆನ್ನಾಗಿದ್ದರೆ ನಾನು ಫಿಲಮ್ ಮಾಡ್ತೀನಿ ಅಂತ ಒಂದು ಸ್ಟೇಟ್ಮೆಂಟ್ ಇತ್ತು ಅವ್ರದ್ದು.
ಹ್ಞೂ ಹ್ಞೂ
ನನಗೆ ಅನ್ನಿಸ್ತು, ಇವ್ ಇವ್ರನ್ನ ಹಿಡಿದ್ರೆ ಇವರು ಈ ಕತೆನ ಒಪ್ಕೋಬೋದು, ಹೆಂಗೂ ಚೆನ್ನಾಗಿ ದುಡ್ಡು ಬೇರೆ ಬಂದಿದೆಯಲ್ಲ ಮುಂಗಾರು ಮಳೆಯಿಂದ, ಹೊಸಬ್ರನ್ನ ಇಟ್ಕೊಂಡೆಲ್ಲ ಮಾಡ್ಬೋದು ಇವರು ಅಂತ ನನಗೇನೋ ಒಂದು ಹೋಪ್ ಬಂತು.
ಹ್ಞೂ ಕರೆಕ್ಟ್. ಆ ಕಾಲಕ್ಕೆ ಎಷ್ಟು ಕೊಟ್ಟು. ಹ್ಞೂ ಹ್ಞೂ
ಸೊ ನಾನಾಗೆ ಹುಡ್ಕೊಂಡು ಹೋಗಿ ಕೃಷ್ಣಪ್ಪ ಅವ್ರನ್ನ ಅಪ್ರೋಚ್ ಮಾಡಿದ್ದು.
ಹ್ಞೂ
ಅಪ್ರೋಚ್ ಮಾಡಿ ಅವರು ಕತೆ ಕೇಳಿದ ತಕ್ಷಣ ಅವರು ಖುಷಿಯಾದರು, ಇಲ್ಲ ತುಂಬ ಚೆನ್ನಾಗಿದೆ, ಹೆಣ್ಮಕ್ಳಿಗೆ ತುಂಬ ಒಂದು ಒಳ್ಳೆ ಮೆಸೇಜ್ ಕೊಡುವಂಥ ಸಿನಿಮಾ ಇದು, ಆಯಿತು ಮಾಡಿ ಅಂತೇಳಿ ಕಂಪ್ಲೀಟ್ ಫ್ರೀಡಮ್ ಅವ್ರು ಕೊಟ್ಟರು.
ಹ್ಞೂ.
ನಮಸ್ಕಾರ, ನಾನು ನಿಮ್ಮ Shashank ಮಾತಾಡ್ತಾ ಇದ್ದೀನಿ. ನಿಮಗೆ ನೀವು ಸಿನಿಮಾಸಕ್ತರಾಗಿದ್ದರೆ ಅಥವಾ ಸಿನಿಮಾದ ಟೆಕ್ನಿಕಲ್ ವಿಷಯಗಳನ್ನು ಏನಾದ್ರು ತಿಳ್ಕೋಬೇಕು ಅಥವಾ ಸಿನಿಮಾ ರಂಗದಲ್ಲಿ ಸಕ್ರಿಯವಾಗಿ ನೀವು ಏನಾದರೂ ಭಾಗಿಯಾಗಬೇಕು ಅಂತ ಇದ್ದರೆ ಮಿಸ್ ಮಾಡ್ದಲೇ ನೀವು ಈ Daily ಮಾಧ್ಯಮ ಯೂಟ್ಯೂಬ್ ಚಾನಲ್ನ ನೋಡಬೇಕು. ಯಾಕೆಂದರೆ ಈ ಚಾನಲ್ನಲ್ಲಿ ಸಿನಿಮಾಗಳ ಕುರಿತಾಗಿ ವಿಷಯಗಳನ್ನು ಹೇಳೋದಲ್ಲದೆ ಸಿನಿಮಾದ ಟೆಕ್ನಿಕಾಲಿಟೀಸ್ ಏನಿದೆ ಮತ್ತು ಸಿನಿಮಾ ರಂಗದ ಒಳಗೆ ನಾವೇನಾದರೂ ವಿಷಯಗಳನ್ನು ತಿಳ್ಕೊಬೇಕು, ಟೆಕ್ನಿಕಲ್ ವಿಷಯಗಳನ್ನ ತಿಳ್ಕೊಬೇಕು ಅಥವಾ ಸಿನಿಮಾ ರಂಗಕ್ಕೆ ಎಂಟ್ರಿ ಆಗಬೇಕು ಅನ್ನೋ ಒಂದು ಆಸೆ ಇದ್ದರೆ ನಿಮಗೆ ತಪ್ಪದೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದಂಥ ಎಲ್ಲ ವಿಚಾರಗಳು ಮನರಂಜನೆಯ ಜೊತೆಗೆ ಇಲ್ಲಿ ಸಿಗ್ತವೆ. ಮತ್ತು ನಿಮಗೆ ಎಲ್ಲೋ ಒಂದು ಕಡೆ ಒಂದು ಟಾರ್ಚ್ ಲೈಟ್ ಥರ ಕೆಲಸ ಕೂಡ ಮಾಡುತ್ತೆ ಈ ಚಾನಲ್.